ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸಹಕಾರ ಸಂಘದ ಅಧ್ಯಕ್ಷರಾಗಿ ಬಸವನಗೌಡ, ಉಪಾಧ್ಯಕ್ಷರಾಗಿ ಪ್ರಭುಗೌಡ ಅವಿರೋಧವಾಗಿ ಆಯ್ಕೆ. ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ತಾಲೂಕಿನ ಅಸಂತಪುರ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿ ಬಸನಗೌಡ ದೊಡ್ಡ ಬಸನಗೌಡ ಪಾಟೀಲ್ ಹಾಗೂ ಉಪಾಧ್ಯಕ್ಷರಾಗಿ ಪ್ರಭುಗೌಡ ಸೋಮನಗೌಡ ಬೇಕಿನಾಳ ಅವಿರೋಧ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿಗಳಾದ ಆರಿಫ್ ಪಾಷಾ ಕೆಂಬಾವಿ ತಿಳಿಸಿದ್ದಾರೆ. ಗ್ರಾಮದ ಪಿಕೆಪಿಎಸ್ ಸಭಾಭವನದಲ್ಲಿ ಶುಕ್ರವಾರದಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಬಸನಗೌಡ ಪಾಟೀಲ, ಉಪಾಧ್ಯಕ್ಷ ಸ್ಥಾನಕ್ಕೆ ಪ್ರಭುಗೌಡ ಬೇಕಿನಾಳ ನಾಮಪತ್ರವನ್ನು ಸಲ್ಲಿಸಿದರು. ಚುನಾವಣೆಯಲ್ಲಿ ಮತ್ತೆ ಯಾರು ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿ ಅವಿರೋಧ ಆಯ್ಕೆ ಎಂದು ಘೋಷಣೆ ಮಾಡಿದ್ರು. ನಂತರ ಬೆಂಬಲಿಗರಿಂದ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಇದೇ ಸಂದರ್ಭದಲ್ಲಿ ಸದಸ್ಯರುಗಳಾದ ರುದ್ರಸ್ವಾಮಿ ಮಠ, ಹಳೇಣ್ಣ ಚೌಧರಿ, ನಿಂಗಣ್ಣ ಕೋರವಾರ, ಸುಲಗಾದೇವಿ ಕೊಳ್ಳಿ, ಶಿವಕಾಂತಮ್ಮ ಪೂಜಾರಿ, ಬಸವಲಿಂಗಪ್ಪ ಸಜ್ಜನ್, ಬಸನಗೌಡ ಬಿರಾದರ, ಸಂಗಮ್ ಹರಿಜನ್, ಮಲ್ಲಪ್ಪಗೌಡ ಬಿರಾದರ, ವಿಶ್ವನಾಥ್ ಪಾಟೀಲ ಹಾಗೂ ಪ್ರಮುಖರಾದ ದೊಡ್ಡಬಸಪ್ಪಗೌಡ, ಯಂಕನಗೌಡ ಪಾಟೀಲ, ಹನುಮಂತರಾಯಗೌಡ, ಗುರನಗೌಡ ಪಾಟೀಲ, ಈರಣ್ಣ ಗುರುಲಿಂಗಪ್ಪ, ಮಾದನಶೆಟ್ಟಿ, ಅಪ್ಪಸಾಹೇಬ್ ಗೌಡ, ಬಸಂತರಾಯಗೌಡ ಬಿರಾದರ, ಸಂಗಣ್ಣ ಗುರುಪಾದಪ್ಪ, ಸಜ್ಜನ್ ಭೀಮಣ್ಣ, ಜ್ಯೋತೆಪ್ಪ ಪೂಜಾರಿ, ಗುರುನಗೌಡ ಹನುಮಂತರಾಯ ಪಾಟೀಲ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಿಎನ್ ಕುಳಕೇರಿ ಅವರು ಸೇರಿದಂತೆ ಪಿಕೆಪಿಎಸ್ ವ್ಯಾಪ್ತಿಯ ಗ್ರಾಮದ ಪ್ರಮುಖರು, ಗಣ್ಯರು ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ವರದಿ Ramesh Dallali, news twenty six Kannada, Vijayapura.
Basantapura ಗ್ರಾಮದ ಆದ್ಯ ದೇವರಾದ ಯಲ್ಲಮ್ಮ ದೇವಿ ಮತ್ತು ಹನುಮಾನ್ ದೇವರಿಗೆ ಹಣಿಮಣಿದು ಇವತ್ತಿನ ಪಿ ಕೆ ಪಿ ಎಸ್ ಸೊಸೈಟಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯ ನಿಮಿತ್ತವಾಗಿ ಈ ನಮ್ಮ ಚುನಾವಣೆಯ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶಟಸ್ಥಲ ಬ್ರಹ್ಮ ಶ್ರೀ ಮುರುಗೇಂದ್ರ ಸ್ವಾಮಿಗಳು ಚೌಕಿಮಠ್ ಕೋರ್ವಾರಿವರಿಗೆ ಇವರ ಪಾದಗಳಲ್ಲಿ ಹಣಿಮಣಿದು, ಅದೇ ರೀತಿಯಾಗಿ ಇವತ್ತ ಭಾಳ ಮಂದಿ ಬೀಗರು ಬಂದಿರಿ, ಭಾಳ ಮಂದಿ ಅಣ್ತಮ್ಮರು ಬಂದಿರಿ, ಇವತ್ತ ಗಬ್ಸೋಳಿನಿಂದ ಬಂದಿರಿ, ಬೊಮ್ಮಳಿನಿಂದ ಬಂದಿರಿ, ಬ್ರಹ್ಮದೇವನ ಮುಡು ಭಾಳೂರು ನಮ್ಮ ಪಂಚಾಯತಿ ಸೊಸೈಟಿ ತೆಳಗೆ ಬರ್ತಕ್ಕಂಥ ಎಲ್ಲ ಹಳ್ಳಿಗಳು ಇವತ್ತ ನಮ್ಮ ಅಣ್ತಮ್ಮರಿರಿ, ಬೀಗರಿರಿ, ಬೇಕಾದವ್ರಿರಿ. ಅದೇ ರೀತಿಯಾಗಿ ಇವತ್ತ ಈ ನಡೀತಕ್ಕಂಥ ಚುನಾವಣೆಯಲ್ಲಿ ನಿರ್ದೇಶಕರಾಗಿ ಆರಿಸಿ ಬಂದಂಥ ಯಾವತ್ತು ಸಹೋದರ ಸಹೋದರಿಯರಿ, ತಾಯಂದಿರಿ, ಈಗಾಗಲೇ ಸವಿಸ್ತಾರವಾಗಿ ನಮ್ಮ ಗೊರಳ ಬೋರ್ಡ್ ಹೇಳ್ಯಾರ ನಾವು ಏನು ಮಾಡೀವಿ ಅನ್ನೋದು. ನಾವು ಎಲೆಕ್ಷನ್ ಮಾಡ್ಬೇಕಾದ್ರೆ ಒಬ್ಬ ಮೇಟಿ ಬೇಕು. ಮೇಟಿದ್ರ ಎಲೆಕ್ಷನ್ ಮಾಡ್ಲಕ್ ಬರ್ತದೆ, ಮೇಟಿದ್ರೆ ಹಂತಿ ಹೊಡ್ಲಕ್ ಬರ್ತದೆ, ಸುತ್ತ ಕಟ್ಟಿ. ಮೇಟಿನೇ ಇರ್ಲಿಕ್ಕೆ ಹಂತಿ ಹೊಡ್ಲಕ್ ಬರಂಗಿಲ್ಲ. ಇವತ್ತ ಬಸನಗೌಡ ಪಾಟೀಲ್ ಇವರಿಗೆ ಒಂದು ಮೇಟಿ ಮಾಡಿ ನಾವು ಚುನಾವಣೆಗೆ ನಿಂದಿಸಿದೆವು. ಪ್ರತಿಯೊಂದು ಹಳ್ಳಿಗಳಿಗೆ ಹಳ್ಳಿಗೊಳದಾಗ ಸ್ವಲ್ಪ ಏನಾದರೂ ವೈಮನಸ್ಸುಗಳಿದ್ದು, ಆ ವೈಮನಸ್ಸುಗಳು ಹೆಂಗಿದ್ವುಪ್ಪ ಅಂದ್ರೆ ಅವರೆಲ್ಲರೂ ನಮ್ಮವರೇ.
ನಾವೆಲ್ಲ ಈಸುಗೌಡ ಇರ್ಬೋದು, ಗುರಳಪ್ಪಗೌಡ ಇರ್ಬೋದು, ನಾವಾಗಿರ್ಬೋದು, ಇವತ್ತು ಬಸನಗೌಡರಾಗಿರ್ಬೋದು, ನಮ್ಮೇನು ಒಂದು ಗೌಡಪ್ಪಗೌಡ ಆಗಿರ್ಬೋದು, ನಾವೇನು ಒಂದು ಕಮಿಟಿ ಹಿರಿಯರೀವಿ, ಆ ಎಲ್ಲ ನಮ್ಮ ಕೇಳಂತ ಜನ ಐತಿ. ಇವತ್ತ ನಾವೆಲ್ಲರೂ ಹೋದೆವು, ಸಣ್ಣ ಸಣ್ಣ ಸಮಸ್ಯೆಗಳಿದ್ದು ಏನೋ ಹೇಳ್ದೆವು, ಅವರೆಲ್ಲರೂ ನಮ್ಮ ಬಗ್ಗೆ ತಿಳ್ಕೊಂಡ್ರು. ಯಾಕಂದ್ರೆ ಬಸನಗೌಡ್ರು ಹೆಂಗಾರಪ್ಪ ಅನ್ನೋದು ಒಂದು ಅವ್ರಿಗೆ ಮನದಟ್ಟು ಮಾಡಿ ಕೊಟ್ಟಿವಿ ನಾವು. ಬಸನಗೌಡ್ರು ಇವಾಗ ಇಪ್ಪತ್ತೈದು ವರ್ಷ ಸೊಸೈಟಿ ಅವ್ರ ಕೈಯಾಗಿದ್ದು, ಬಹುಶಃ ಅಂದಾಜು ಆರನೇ ಪೀರಿಯಡ್ ಇರ್ಬೋದು, ಮೂವತ್ತು ವರ್ಷದ ಇದು ಇರ್ಬೋದು, ಪೀರಿಯಡ್ ಇರ್ಬೋದು. ಈಗ ಸೊಸೈಟಿ ತಮ್ಮದೇ ಹಾಳು ಮಾಡ್ಕೊಂಡ್ರ ಹೊರತಾಗಿ ಸೊಸೈಟಿ ಹಾಳು ಮಾಡಿಲ್ಲ, ಇದು ಎಲ್ಲರಿಗೂ ಗೊತ್ತದ. ಯಾಕಂದ್ರ ಒಳ್ಳೆಯವ್ರ ಕೈ ಕಿಲಿ ಕೊಡ್ಬೇಕು, ಕಳ್ಳರ ಕೈ ಕಿಲಿ ಕೊಡ್ಬಾರ್ದು. ಅದೆಲ್ಲ ನಾವು ಮನ ಮತದಾರಿ ಮನದಟ್ಟು ಮಾಡಿ. ಬಸನಗೌಡ್ರು ಏನ್ ಮಾಡ್ಯಾರಪ್ಪ, ಇಪ್ಪತ್ತೈದು ಮೂವತ್ತು ವರ್ಷ ಸೊಸೈಟಿ ಅಧ್ಯಕ್ಷರ ಅನ್ನಕ್ಕೆ ಇವ್ರು ಗಳಿಕೆ ಮಾಡ್ಕೊಂಡವ್ರೆ ಏನ ಸಾಲ ಮಾಡ್ಕೊಂಡಾರ, ಈ ಮೊದಲು ನೀವು ತಿಳ್ಕೊರಿ ಅಂತ ಹೇಳಿ. ಈ ಬಸನಗೌಡ್ರ ಕೈ ಸಿಗದೆ ಮತ್ತೊಬ್ರ ಕೈ ಸಿಕ್ಕ್ರ ಸೊಸೈಟಿನೇ ಮಾರಿಬಿಡ್ತೀರ ಅವ್ರು. ಇವತ್ತಿನ ಮಿತಿ ಒಂದು ಹತ್ತು ಲಕ್ಷ ರೂಪಾಯಿ ಈ ಸೊಸೈಟಿ ಜಾಗ ಅದ, ಸೊಸೈಟಿ ಜಾಗ ಕೊಟ್ಟಾರ. ಏನೂ ಇಲ್ಲಿ ಕುಂದು ಕೊರತೆಗಳಾಗ ಭಾಳ ಮಂದಿ ಹೇಳಿದ್ರಂತ, ನಾವು ಆ ತರ್ತೀವಿ, ಇದು ತರ್ತೀವಿ, ಆ ಸೌಲಭ್ಯಗಳು ಕೊಡಿಸ್ತೀವಿ, ಈ ಸೌಲಭ್ಯಗಳು ಕೊಡಿಸ್ತೀವಿ. ಒಂದು
ಪ್ರೆಸ್ ಅವ್ರು ಕುಂದ್ರ ತನ ಬರ್ ಸಾಕು.
ಇಲ್ಲೇ ಇಲ್ಲೇ.
ಅವರು ಫೋನ್ ಇಟ್ರ ಅವರು ಪ್ರೆಸ್ ಅವ್ರು.
ಏ ಭೀಮು, ನೀ ಇಲ್ಲಿ ಬಾ ಒಂದ್ ಕಡೆ. ಈ ಪಿಕ್ಚರ್ ಬಂದು ಕೊಡು.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.